ಸ್ನೇಹಿತರೆ, ರಾಜ್ಯ ಸರ್ಕಾರದ ಫ್ರೀ ಸ್ಕೀಮ್ಗಳಿಂದ ಇವತ್ತಿನ ಕರ್ನಾಟಕ ರಾಜ್ಯ ದಿವಾಳಿ ಹತ್ತಕ್ಕೆ ಸರ್ವನಾಶದತ್ತ ಹೋಗ್ತಾ ಇದೆ. ರಾಜ್ಯ ಸರ್ಕಾರದಲ್ಲಿರುವಂತಹ ಸಿಎಂ ಆಗಿರ್ಬೋದು.
This video is sponsored by Max Multi Speciality Hospital, 24/7 emergency trauma and critical care center with advanced services. Located at Hagarga Circle, Ring Road, Gulbarga.
ಸಾರಿಗೆ ಸಚಿವರಾಗಿರ್ಬೋದು, ಬೇರೆ ಬೇರೆ ಮಿನಿಸ್ಟರ್ಗಳಾಗಿರ್ಬೋದು, ಇವತ್ತು ಅವರು ಐಷಾರಾಮಿ ಜೀವನವನ್ನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇವತ್ತು ಗೊತ್ತಿಲ್ಲ, ಇವತ್ತು ನಮ್ಮ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳಿಗೆ 2000 ರೂಪಾಯಿನ ಕೊಟ್ಟು ಅದೇ ಮನೆಯಲ್ಲಿ ಓದ್ತಾ ಇರುವಂತಹ ವಿದ್ಯಾರ್ಥಿಯ 10,000 ಸ್ಕಾಲರ್ಶಿಪ್ ಅನ್ನ ಕದಿಯುವಂತ ಕೆಲಸವನ್ನ ಇವತ್ತಿನ ರಾಜ್ಯ ಸರ್ಕಾರ ಮಾಡಿದೆ. ಸ್ನೇಹಿತರೆ, ಇವತ್ತು ನಮ್ಮ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳಿಗೆ ಫ್ರೀ ಬಸ್ ಅನ್ನ ಕೊಟ್ಟು ಅದೇ ಮನೆಯಲ್ಲಿರುವಂತಹ ಗಂಡು ಮಕ್ಕಳ ಜೇಬಿಗೆ ಕತ್ತರಿ ಹಾಕುವಂತ ಕೆಲಸವನ್ನ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಸ್ವಾಮಿ, ನೀವು ಫ್ರೀ ಸ್ಕೀಮ್ಗಳನ್ನ ಕೊಡಿ, ರಾಜ್ಯವನ್ನ ಉದ್ಧಾರ ಮಾಡುವುದರ ಜೊತೆಗೆ ನಿಮ್ಮ ಫ್ರೀ ಸ್ಕೀಮ್ಗಳು ಆಗ್ಲಿ. ರಾಜ್ಯ ಸರ್ಕಾರವನ್ನ, ಕರ್ನಾಟಕ ರಾಜ್ಯವನ್ನ ಹಾಳು ಮಾಡಿ, ಶಿಕ್ಷಣದ ವ್ಯವಸ್ಥೆಯನ್ನ ಹಾಳು ಮಾಡಿ, ಇಲ್ಲಿರುವಂತ ಡೆವಲಪ್ಮೆಂಟ್ಗಳಿಗೆ ಹಣವನ್ನು ಕೊಡದೆ ಡೆವಲಪ್ಮೆಂಟ್ ಅನ್ನ ಕಡಿಮೆ ಮಾಡಿ ನಿಮ್ಮ ಫ್ರೀ ಸ್ಕೀಮ್ ಕೊಡುವಂತ ಕೆಲಸವನ್ನ ಮಾಡಬೇಡಿ. ಇವತ್ತಿನ ವಿದ್ಯಾರ್ಥಿಗಳು ಕಾಲೇಜಿಗೆ ಹೋಗುವಾಗ ಸೀಟಲ್ಲಿ ಕೂತು ಹೋಗುವಂತ ಪರಿಸ್ಥಿತಿ ಇರಲಿಲ್ಲ, ನಿಂತಾದ್ರೂ ಹೋಗ್ತಿದ್ರು ಕಾಲೇಜುಗಳಿಗೆ. ಸುಮಾರು ಹಳ್ಳಿ ಸಾವಿರಾರು ವಿದ್ಯಾರ್ಥಿಗಳು ಈಗ ಓದ್ಲಿಕ್ಕೆ ಬರ್ತಾರೆ. ಅಂತಹ ವಿದ್ಯಾರ್ಥಿಗಳು ಇವತ್ತು ಬಸ್ಸಿನಲ್ಲಿ ನಿಂತ್ಕೊಳ್ಳಕ್ಕೂ ಜಾಗ ಇಲ್ಲದೆ ಇರುವಂತಹ ಪರಿಸ್ಥಿತಿಯನ್ನ ರಾಜ್ಯ ಸರ್ಕಾರ ಇವತ್ತು ರಾಜ್ಯದಲ್ಲಿ ತಂದಿಟ್ಟಿದೆ.
This video is sponsored by Max Multi Speciality Hospital, 24/7 emergency trauma and critical care center with advanced services. Located at Hagarga Circle, Ring Road, Gulbarga.